ಪ್ರಜಾಪ್ರಭುತ್ವದಲ್ಲಿ ಒಗ್ಗಟ್ಟಿಗೆ ಬಹಳ ಬೆಲೆ ಇದೆ. ನಾವು ಒಗ್ಗೂಡಿದಷ್ಟು ನಮಗೆ ಅನುಕೂಲಗಳು ಪ್ರಾಪ್ತಿಯಾಗ್ತವೆ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ನೀನಿದ್ದ ರಾಮಯ್ಯ, ಹೊರಗೆ ಬಾರಯ್ಯ. ಕೊಪ್ಪಳ ಜಿಲ್ಲೆಯಲ್ಲಿ ಮೀಟಿಂಗ್ ಆಗಿದೆ. ನಾನು ಪೊಲೀಸ್ ಅಲ್ಲ, ಬರೀ ವೇಷ. ನಮ್ಮ ಮಕ್ಕಳಿಗೆ ವೇಷ ಮಾಡ್ಬೇಕಂದ್ರೆ ನಮ್ಮಲ್ಲಿ ಯಾರು ಇಲ್ಲ. ಬರೀ ಅಲೆಮಾರಿ ಜನ ಇದೇ ವೇಷ ಭೂಷಣ ತಿರುಗಾಡಕ್ಕಿದ್ದೇವೆ. ನನ್ನ ಮಕ್ಕಳು ಪೊಲೀಸ್ ಆಗಿಲ್ಲ, ನನ್ನ ಮಗ DC ಆಗಿಲ್ಲ, ನನ್ನ ಮಗ ಇಂಜಿನಿಯರ್ ಆಗಿಲ್ಲ. ಅಲೆಮಾರಿ ಜನ ಇವನು ರಾಜ, ರಾಜ ವೇಷಭೂಷಣ ಅಷ್ಟೇ. ಇವನು ರಾಜ. ಬೆಳಕದ ಭಿಕ್ಷೆ ಬಿಡಬೇಕು ನಾವು. ಸಿದ್ದರಾಮಯ್ಯ ಎದ್ದು ಬಾಯ, ನಿದ್ದಿರಾಮಯ್ಯ ಎದ್ದು ಬಾಯ. ಒಂದು ಮೀಸಲಾತಿ ಸಲುವಾಗಿ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು.
ರಾಮನಮ್ಮ ರಾಮಯ್ಯ, ಗಂಡುಗಲಿ ರಾಮಯ್ಯ. ಆನಗೊಂದಿ ಬಗಲಾಗ ಆಸ್ಥಾನ ಬಾಳಂಬೋ. ಹುಬ್ಬಳ್ಳಿನ ಪಟ್ಟಂದು ಆಳುವಾತ ಮಹಾರಾಜ. ನಮ್ಮದು ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕ, ಬುರ್ರಕಥ ಕಲಾವಿದ ನಾನು ಬಿ.ಎ. ರಾಮಣ್ಣ ಅಂತ. ಸ್ವಾಮಿ ಸಿದ್ದರಾಮಯ್ಯ, ನಮ್ಮ 49 ಅಲೆಮಾರಿ ಜಾತಿಗಳಿಗೆ ಮೀಸಲಾತಿಯನ್ನು 1% ಕೊಡಲಾರ್ದಂಗೆ ತಗೊಂಡು ಆ ದೊಡ್ಡವರ ಕೈಯಲ್ಲಿ ಹಾಕಿಯಲ್ಲ, ನಮ್ಮ ಗತಿ ಏನು ಮಾಡ್ತೀಯ ಸಿದ್ದರಾಮಯ್ಯ? ನಿನಗೆ ನನ್ನ ನ್ಯಾಯ ಎಂಬುದು ಇದ್ರೆ, ಬಡವರ ಮೇಲೆ ಅಂತಃಕರಣ ಇದ್ರೆ, ನೀನು ನಮಗೆ 1% ಮೀಸಲಾತಿಯನ್ನು ಕೊಡಬೇಕಂತ ಈ ಬುರ್ರಕಥ ಕಲಾವಿದ ಬಿ.ಎ. ರಾಮಣ್ಣ ನಾನೊಂದು ಆ ಗೌರ್ಮೆಂಟ್ನಲ್ಲಿ, ಆ CMನಲ್ಲಿ ನಾನೊಂದು ಬೇಡಿಕೆ ಒಂದು ಮಾತಾಡ್ತೀನಿ.
ನಮ್ಮ ಹೋರಾಟ ಇದೇ ಸತತವಾಗಿ ಹಿಂಗೆ ಇರ್ತದೆ. ಎಲ್ಲಿವರೆಗೆ ಹೋರಾಟ ಅಂದ್ರೆ ದಿಲ್ಲಿವರೆಗೆ ಹೋರಾಟ, ಬೆಂಗಳೂರುವರೆಗೆ ಹೋರಾಟ. ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರೆ, ನಾವು ಈಗ ಕೇಳುವುದೇನೆಂದರೆ ನಮ್ಮ ಅಲೆಮಾರಿ ಜನರಿಗೆ ನಾಗಮೋಹನ್ ದಾಸ್ ಏನು ಮಾಡಿಕೊಟ್ಟಿದ್ದಾನೆ, ನಮ್ದೇನು ಮಾಡಿದ್ದಾನೆ, 1% ಕೊಡಬೇಕಾಗಿ ಮೀಸಲಾತಿಯನ್ನು ಕೊಡಬೇಕೆಂದು ನಮ್ಮಲ್ಲಿಂದ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇವೆ. ನಮ್ಮ ಅಲೆಮಾರಿ ಜನಗಳು ಊರಲ್ಲಿ ಭಿಕ್ಷೆ ಬೇಡೋದು, ಭೇಟಿ ಆಡೋದು, ಆ ಊರಲ್ಲಿ ನಾವು ಇರುವ ಮಂದಿ, ಅಡವಿಯಲ್ಲಿರೋ ಮಂದಿ, ಊರಲ್ಲಿ ಮನೆ ಇಲ್ಲ, ಅಡವಿಯಲ್ಲಿ ಹೊಲ ಇಲ್ಲ, ನಾವು ನಿರ್ಗತಿಕರು, ನಮಗೆ ಏನೂ ಇಲ್ಲ. ನೀವು ದಯಮಾಡಿ ನಮ್ಮ ಮೀಸಲಾತಿ ನಮಗೆ ಕೊಡುವಂತ ಮಾಡಬೇಕಂತೂ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ತೀವಿ.
ಬಾರಪ್ಪ ಮಗನೇ ದೊಡ್ಡ ವೀರಣ್ಣ, ಗಣೇಶ ವೀರಣ್ಣ ಕರ್ಕೊಂಡು ತಾನು, ಗಣೇಶ ವೀರಣ್ಣ ಕರ್ಕೊಂಡು ತಾನು, ತವರೂರಿ ತಾನು ಪಾರ್ವತಿ ಹೊಂಟಾಳ, ತವರೂರಿ ತಾನು ಒಂಟಿ ಹೋಗ್ಯಾಳ. ಹೋಗಂತ ಗೌರಮ್ಮ ಶಿವನ ನೋಡ್ಯಾನ, ಹೋಗಂತ ಗೌರಮ್ಮ ಶಿವನ ನೋಡ್ಯಾನ. ಬಾರೇ ಗೌರಿ ಬುದ್ಧಿ ನಿನಗಿಲ್ಲ, ಬಾರೇ ಗೌರಿ ಬುದ್ಧಿ ನಿನಗಿಲ್ಲ, ಬಾರೇ ಗೌರಿ ಜ್ಞಾನ ನಿನಗಿಲ್ಲ, ಬಾರೇ ಗೌರಿ ಜ್ಞಾನ ನಿನಗಿಲ್ಲ. ಸಣ್ಣವನ್
ನಾಗಮೋಹನ್ ದಾಸಯ್ಯ ಮಾಡಿದ್ದು ಅದು ಸರಿಯಾಗಿ ನಮಗೆ ಕೊಟ್ಟಿದ್ರೆ ನಮಗೆ ಯಾವ ತೊಂದರೆ ಇಲ್ದಂಗೆ ನಮ್ಮ ಜೀವನ ಮಾಡಿಕೊಂತೀವಿ. ಆದ್ರೂ ನೀವು ಮಾತ್ರ ಸಿದ್ದರಾಮಯ್ಯ ಸಾಹೇಬ್ರೆ, ಅಲ್ಲಿಂದ ನಮ್ಮ DK Shivakumar ಸಾಹೇಬ್ರೆ, ಎಚ್ ಮಹದೇವಪ್ಪನವರೇ, ತಂಗಡಿ ಸಾಹೇಬ್ರೆ, ನೀವೆಲ್ಲ ಕುಂತು ನಮಗೆ ಮಾಡಿದ್ರೆ ಎಲ್ಲ ನಡೀತಿದೆ.
ತಂಗಡಿ ಸಾಹೇಬ್ರೆ,
ಎಲ್ಲ ಬೆಂಗಳೂರಲ್ಲಿ ಕೂಡ ಹೋರಾಟನೇ, ದಿಲ್ಲಿಲಿಂದನೂ ಹೋರಾಟನೇ.
ಸಿದ್ದಾಪುರು ಬಿಡುಗಡೆ ಸಿದ್ಧರು ಹಾಗೂ ರಾಮಕೊಂಡಯ್ಯನೂರಿನ ಶಾಸ್ತ್ರ ಭವಿಷ್ಯ ಹೇಳುವರು, ಶಾಸ್ತ್ರ ಹೇಳುವರು, ವೃತ್ತಿ ಶಾಸ್ತ್ರ ಭಿಕ್ಷಾಟನೆ ನಮ್ಮದು. ನಮ್ಮ ಸಂಘಟನೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದ್ದ ನಾಗಮೋಹನ್ ದಾಸ್ ಅವರು ಸುಪ್ರೀಂ ಕೋರ್ಟ್ನಿಂದ ಆದೇಶ ಪಡೆದಂತ ಅಲೆಮಾರಿಗಳನ್ನು ನಮ್ಮನ್ನ ಹಾಳು ಮಾಡಿಬಿಟ್ಟಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ತಗೊಂಡೋಗಿ ಆನೆ ಅಂತ ಮೀಸಲಾತಿ ತಗೊಂಡೋಗಿ ಇನ್ನೊಬ್ರ ಕೈಯಲ್ಲಿ ಕೊಟ್ಬಿಟ್ಟಾರ. ನಮ್ಮನ್ನ ಎಲ್ಲ ಬಹಳ ಅನ್ಯಾಯ ಮಾಡಿಬಿಟ್ಟಾರ. ನಾವು ಹೋರಾಟ ಬಿಡಂಗಲ್ಲ. ಈಗ ಜಿಲ್ಲಾ ಮಟ್ಟದಲ್ಲಿ ಮಾಡಕತ್ತೀವಿ. ಅದಕ್ಕೆ ಸರಿಯಾಗಿ ಅದು ತಿದ್ದುಪಡಿ ಮಾಡಿದ್ರೆ ಅಂತೂ ನಡೀತೈತೆ ಸಿದ್ದರಾಮಯ್ಯ. ತಿದ್ದುಪಡಿ ಮಾಡಲಿಲ್ಲ ಅಂದ್ರೆ ಸಾಹೇಬ್ರು ನಾವು ಡೆಲ್ಲಿವರೆಗೂ ಹೋರಾಟ ಅಂತ ಸಿದ್ದು ಕೋರ್ಟ್ವರೆಗೂ ಹೋಗಾಕ ರೆಡಿ.
ಮಣಿಯದಿದ್ದರೆ ಸಿದ್ದರಾಮಯ್ಯನವರೇ, ನೀವು ಬುದ್ಧ ಬಸವ ಅಂಬೇಡ್ಕರ್ ವಾದಿಗಳಂತ ಹೇಳ್ತೀರಿ. ಬುದ್ಧ ಬಸವ ಅಂಬೇಡ್ಕರ್ ವಾದಿಗಳು ಯಾರು? ನಾವು ಅಲೆಮಾರಿಗಳು. ಫಸ್ಟು ನಮಗೆ ಮೀಸಲಾತಿ ಕೊಟ್ಟದ್ದು ನಾಗಮೋಹನ್ ದಾಸ್ ಅವರು. ಅಲೆಮಾರಿಗಳಿಗೆ ಮೀಸಲಾತಿ ಕೊಡ್ರಿ 1% ಅಂತಂದು ಹೇಳಿದ್ದಾರೆ. ಅದಕ್ಕೆ ಧಿಕ್ಕಾರ ಮಾಡಿ ದೊಡ್ಡ ದೊಡ್ಡ ಭೂವಿ ಸಮಾಜ, ಲಂಬಾಣಿ ಸಮಾಜ, ಪರಮಪರಿಚ ಸಮಾಜ, ಅದರೊಳಗೆ ನಮಗೆ 5% ಅಂತಂದು ಹೇಳಿ ಅದರಲ್ಲಿ ನಮಗೆ ಹಾಕಿದಿರಿ. ಅದರಲ್ಲಿ ನಮಗೆ ಏನು ಸಿಗ್ತಾ ಇಲ್ಲ. ನಮ್ಮ ಮಕ್ಕಳು, ನಮ್ಮ ಜೀವನ ಹಿಂಗಾಗಿದೆ, ನಮ್ಮ ಮಕ್ಕಳ ಜೀವನ ಕೂಡ ಹಿಂಗಾಗಬಾರ್ದು ಅಂತಂದೇಳಿ ನಾವು ಉಗ್ರವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಇವತ್ತು ಇಲ್ಲಿಗೆ ಈ ಹೋರಾಟ ಮುಗಿದಿಲ್ಲ. ಎಲ್ಲಿವರೆಗೂ ಅಂದ್ರೆ ಈ ಸಮುದಾಯಕ್ಕೆ 1% ರಾಜ್ಯಪಾಲರ ಆದೇಶ ಆಗುವವರೆಗೂ ಇವತ್ತು ಪ್ರತಿ ಜಿಲ್ಲೆ ಜಿಲ್ಲೆಗಳಲ್ಲಿ ಅಲೆಮಾರಿ ಸಮಾಜದ ಜೊತೆಗೆ ಇವತ್ತು ಮಾದಿಗ ಸಮಾಜ ಮತ್ತು ಎಲ್ಲ ನಮ್ಮ ಹಿರಿಯ ಮುಖಂಡರು ನಾವೆಲ್ಲರೂ ಪಕ್ಷಾತೀತವಾಗಿ ಬೀದಿಗಿಳಿದು ಈ ಸಮಾಜಕ್ಕೆ ಇವತ್ತು ಬೆನ್ನೆಲುಬಾಗಿ ನಿಲ್ತೇವೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಅಲೆಮಾರಿ ಸಮುದಾಯ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಇವತ್ತು ಏನಂತಂದ್ರೆ ಇವತ್ತು ಊರಿನ ಹೊರಗೆ ಇದ್ದುಕೊಂಡು ಇವತ್ತು ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ. ಭಿಕ್ಷಾಟನೆ ಮಾಡಿ ಇವತ್ತು ತಮ್ಮ ಹೊಟ್ಟೆಪಾಡನ್ನ ಬದುಕ್ತಕ್ಕಂಥ ಕೆಲಸ ಇದೆ. ಬಾಬಾ ಸಾಹೇಬ್ ಹೇಳಿದ್ದು ಅದೇ, ಯಾರು ಕತ್ತಲದಲ್ಲಿದ್ದಾರೆ, ಯಾರು ಈ ಸಮಾಜದ ಕಟ್ಟಕಡೆಯಲ್ಲಿದ್ದಾರೆ, ಅವರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕಂತಕ್ಕಂಥ ಕನಸನ್ನ ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗಾಗಿ ಇವತ್ತು ರಚನೆ ಮಾಡಿರ್ತಕ್ಕಂಥ ಸಂವಿಧಾನವನ್ನ ಇವತ್ತು ರಾಜಕೀಯ ಬೇಳೆ ಕೊಯ್ಸ್ಕೊಳ್ಳೋದಕ್ಕೋಸ್ಕರ ಇವತ್ತು ಮೀಸಲಾತಿಯನ್ನ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬಣ್ಣವನ್ನ ಎರಚಿ ಇವತ್ತು ಒಡೆದಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಲ್ಲ, ಇದೇ ನಿಮ್ಮ ರಾಜಕೀಯ ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಬಂಧುಗಳೇ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಿಗೆ ಅವರು ಇವತ್ತು ಪರಿಶಿಷ್ಟ ಜಾತಿಯ ಸಮುದಾಯದಲ್ಲಿ ಶಾಸಕರಾಗಿ ಇವತ್ತು ಸಚಿವರಾಗಿದ್ದಾರೆ ಅಂದ್ರೆ ಇಲ್ಲಿರ್ತಕ್ಕಂಥ ಸಮಾಜ ವರ್ಗದವರು ಎಲ್ಲರೂ ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅಂತಕ್ಕಂಥ ಈ ಸಮಾಜ ಪರಿಶಿಷ್ಟ ಜಾತಿಯಿಂದ ನೀವೇನು ಆರಿಸಿ ಇವತ್ತು ವಿಧಾನಸೌಧದಲ್ಲಿ ಕೂತ್ಕೊಂಡಿದ್ದೀರಿ, ನೀವು ನಿಜವಾಗ್ಲೂ ಪರಿಶಿಷ್ಟ ಜಾತಿಯ ವರ್ಗದ ವ್ಯಕ್ತಿಯೇ ಆಗಿದ್ರೆ 1% ಏನು ಇವತ್ತು ಅಲೆಮಾರಿ ಸಮುದಾಯಕ್ಕೆ ಇವತ್ತು ಅನ್ಯಾಯ ಆಗಿದೆ. ತಾವು ಮುಖ್ಯಮಂತ್ರಿಗಳನ್ನ ಮನವೊಲಿಸಿ ಈ ಸಮುದಾಯಕ್ಕೆ 1% ಅನ್ನ ಸರ್ಕಾರದಿಂದ ಆದೇಶ ಮಾಡಿಸಲೇಬೇಕಂತ ಹೇಳಿ ಇವತ್ತು ಕೊಪ್ಪಳ ಜಿಲ್ಲೆಯ ಎಲ್ಲ ಅಲೆಮಾರಿ ಸಮುದಾಯದ ಮುಖಾಂತರ ನಾನು ಒತ್ತಾಯವನ್ನು ಮಾಡಿ. ಇವತ್ತು.